ಪೌಡ್ರ್ ಹಾಕೊಳ್ಳೋ, ತಲೆ ಬಾಚ್ಕೊಳ್ಳೋ, ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳೋ. ಆಹಾ ಸುಬ್ಬು ಸುಬ್ಬು, ನಿನಗೆ ನೀನೇ ಸಾಟಿ ಕಣೋ, ನೀನೇ ಸುಂದರ ಕಣೋ, ನೀನೇ ಬ್ಯೂಟಿಫುಲ್ ಕಣೋ. ಬ್ಯೂಟಿಫುಲ್ ಅಂದ್ರೆ ನೀನು, ನೀನು ಅಂದ್ರೆ ಬ್ಯೂಟಿಫುಲ್ ಕಣೋ. ನೀಟಾಗಿ ತಲೆ ಬಾಚ್ಕೊಂಡು ಪಾನ್ಸ್ ಪೌಡ್ರ್ ಹಾಕೊಂಡು ಹೋಗ್ತಾ ಇದ್ರೆ ದಾರಿಲೆಲ್ಲ ಘಮ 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 ಅಂತ ಇರಬೇಕು ನಾನು. ಆಹಾ, ಇವನೇನು ಇಷ್ಟು ಘಮ ಘಮ ಅಂತಿದ್ದಾನೆ ಅನ್ಬೇಕು ಎಲ್ಲರೂ.
ಆಹಾ ಹಾ, ನೋಡಜ್ಜಿ ಹೆಂಗ್ ಮಾತಾಡ್ತಾ ಇದ್ದಾನೆ ನಿನ್ನ ಮೊಮ್ಮಗ. ಬ್ಯೂಟಿಫುಲ್ ಅಂದರೆ ಇವನಂತೆ, ಇವನು ಅಂದರೆ ಬ್ಯೂಟಿಫುಲ್ ಅಂತೆ. ಇವನು ಇವನೇ ಹೊಗಳ್ಕೊಂತಾ ಇದ್ದಾನೆ.
ಕನ್ನಡಿಲಿ ಮುಖ ನೋಡ್ಕೊಂತಾ ಇದ್ರೆ ನನಗೆ ನಾನೇ ಮುದ್ದು ಬರ್ತೀನಿ. ಎಷ್ಟು ಚೆನ್ನಾಗಿದೆಯಾ ಸುಬ್ಬು, ನನಗೆ ನಾನೇ ಮುದ್ದು ಕೊಟ್ಕೋಬೇಕು. ಅಮ್ಮ.
ಅಜ್ಜಿ ನೋಡ್ತಾ ಇದೀಯಾ ನಿನ್ನ ಮೊಮ್ಮಗನ ತರಲೆ ಎಲ್ಲಾನು? ನೋಡು ನೋಡು, ಚೆನ್ನಾಗಿ ನೋಡು. ನೋಡ್ತಾ ಇದ್ದೀನಮ್ಮ, ಇರು, ಇನ್ನು ಏನೇನು ಮಾತಾಡ್ಕೊಂತಾನೋ ನೋಡ್ತಾ ಇರೋಣ ಸುಮ್ಮನೆ.
ಕೈಲಿ ನೀಟಾಗಿರ್ಬೇಕು, ಆವಾಗಲೇ ಚೆನ್ನಾಗಿರೋದು. ಪಾಂಡ್ಸ್ ಪೌಡ್ರ್ ಹಾಕೊಂಡ್ರೆ ಘಮ್ ಘಮ ಅಂತೀನಿ. ಘಮ್ ಘಮ ಅನ್ನೋದಲ್ಲದೆ ಬೆಳ್ಳಗೂ ಸಹ ಹಾಕ್ತೀನಿ.
ಇವನು ಇವನ್ ತರಲೆ ನೋಡು, ಓದ್ಕೊಳ್ಳೋ ಅಂದರೆ ಮಾತ್ರ ಆಗೋದಿಲ್ಲ. ಇಲ್ಲಿ ನೋಡು, ಹಾಡು ಹೇಳ್ತಿದ್ದಾನೆ. ಇವನೇ ಅಂತೆ ಸುಂದರ. ಆಹಾಹಾ, ಬೆಳ್ಳಗಾಗ್ತಾನಂತೆ ಬೆಳ್ಳಗೆ. ಓದ್ಕೊಂಡು ಚೆನ್ನಾಗಿ ಮಾರ್ಕ್ಸ್ ತೆಗಿಯೋಣ ಅನ್ನೋದಿಲ್ಲ ಇವನಿಗೆ, ಬೆಳಗಾಗಬೇಕು ಅನ್ನೋದೇ ಚಿಂತೆ ಇವನಿಗೆ ಮಾರ್ಕ್ಸ್ ತೆಗಿಯೋದಕ್ಕಿನ್ನ.
ಓದೋದು ಯಾವಾಗ ಬೇಕಿದ್ರೂ ಓದ್ಬೋದು, ಆದ್ರೆ ಬೆಳಗಾಗೋದು ಇವಾಗಿಂದನೇ ಬೆಳಗಾಗ್ಬೇಕು ಕಣಮ್ಮ. ಬೆಳ್ಳಗಿದ್ರೇನೆ ಕಣಮ್ಮ ಹುಡುಗಿರು ಮಾತಾಡ್ಸೋದು, ಇಲ್ಲಾಂದ್ರೆ ಹುಡುಗಿರು ಮಾತಾಡ್ಸೋದೇ ಇಲ್ಲ ನೋಡು ನಮ್ಮನ್ನ.
ಆಹಾಹಾ, ಹುಡುಗಿರು ಮಾತಾಡ್ಸೋದಕ್ಕೋಸ್ಕರ ಇವನು ಬೆಳಗಾಗ್ತಾನಂತೆ. ಹಂಗಾದ್ರೆ ನಿನಗೋಸ್ಕರ ನೀನು ಬೆಳಗಾಗೋದಿಲ್ಲ, ಹುಡುಗಿರ್ಗೋಸ್ಕರನ ಬೆಳಗಾಗ್ತಿರೋದು?
ಹೌದು ಕಣಮ್ಮ.
ಅತ್ತೆ ನೋಡ್ತಾ ಇದ್ದೀರಾ ನಿಮ್ಮ ಮೊಮ್ಮಗನ ತರಲೆನಾ? ಓದೋದಕ್ಕಿನ್ನ ಇವನು ಬ್ಯೂಟಿಗೆ ಇಂಪಾರ್ಟೆಂಟ್ ಕೊಡ್ತಾನೆ ನೋಡು. ಕಣಮ್ಮ ನೋಡ್ತಾ ಇದ್ದೀನಿ, ಇರು, ಇನ್ನೂ ಏನೇನು ಮಾತಾಡ್ಕೊಂತಾನ ನೋಡೋಣ.
ಅಮ್ಮ, ನನ್ನ ಹೆಸರು ಒಂದು ಚೆನ್ನಾಗಿಲ್ಲ ಕಣಮ್ಮ. ಸುಬ್ರಹ್ಮಣ್ಯ ಅಂತ ಹೆಸರಿಟ್ಟಿದ್ದೀರಾ, ಸುಬ್ಬು ಸುಬ್ಬು ಅಂತ ಕರೀತೀರಾ ಎಲ್ಲರೂ. ಸುಭಾಷ್ ಅಂತ ಚೇಂಜ್ ಮಾಡಿ ಕಣಮ್ಮ. ಸುಭಾಷ್ ಚಂದ್ರ ಬೋಸ್ ಇದಾರಲ್ಲ, ಅವ್ರ ಥರ ಶಾರ್ಟ್ ಆಗಿ ಸುಭಾಷ್ ಅಂತ ಚೇಂಜ್ ಮಾಡಿ ಅಮ್ಮ.
ಆಹಾ, ಏನು ಹೇಳ್ತಿದ್ದಾನೆ ನೋಡಿ ಇವನು. ಹೆಸರು ಚೆನ್ನಾಗಿಲ್ವಂತೆ, ಸುಭಾಷ್ ಅಂತ ಚೇಂಜ್ ಮಾಡಬೇಕಂತೆ. ನಾನು ಮಂಗಳವಾರ ಮಂಗಳವಾರ ದೇವಸ್ಥಾನಕ್ಕೆ ಹೋಗಿ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಮಗು ಹುಟ್ಟಿದ್ರೆ, ಗಂಡು ಮಗು ಹುಟ್ಟಿದ್ರೆ ನಿನ್ನ ಹೆಸರೇ ಇಡ್ತೀನಿ ಅಂತ ಕೈ ಮುಕ್ಕೊಂಡು ಬಂದಿರೋದು ಕಣೋ. ಅದಕ್ಕೆ ಸುಬ್ರಹ್ಮಣ್ಯ ಅಂತ ಹೆಸರಿಟ್ಟಿರೋದು. ಇವಾಗ ಹೆಸರೆಲ್ಲ ಚೇಂಜ್ ಮಾಡೋಕ್ಕಾಗೋದಿಲ್ಲ ನೋಡು. ಸುಬ್ರಹ್ಮಣ್ಯ ಚೆನ್ನಾಗೈತೆ, ಸುಮ್ಮನಿರು. ನೀನು ದೊಡ್ಡವನಾದ್ಮೇಲೆ ಸುಬ್ಬಲಕ್ಷ್ಮಿ ಅಂತ ಹೆಸರು ಇರೋ ಹುಡುಗಿನ ನೋಡಿಬಿಟ್ಟು ನಿನಗೆ ಮದುವೆ ಮಾಡಿದ್ರೆ ಸರಿ ಹೋಗುತ್ತೆ. ನೀನು ಸುಬ್ರಹ್ಮಣ್ಯ, ಹುಡುಗಿ ಸುಬ್ಬಲಕ್ಷ್ಮಿ, ಸುಬ್ಬು ಸುಬ್ಬಿ ಅಂತ ಚೆನ್ನಾಗಿರುತ್ತೆ.
ಅಮ್ಮ, ಏನ್ ಮಾತಾಡ್ತಿದೀಯ ನೀನು? ಸುಬ್ಬು ಸುಬ್ಬಿ ಅಂತೆ, ಹೋಗಮ್ಮ.
ಆಹಾ, ಏನು ಕೋಪ ಬಂತು ನೋಡು ಇವನಿಗೆ.
ಇನ್ನೊಂದ್ ಸ್ವಲ್ಪ ಪೌಡ್ರ್ ಹಾಕೊಂಡು ಘಮ್ ಘಮ ಅನ್ನೋಣ.
ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು, ಧನ್ಯವಾದಗಳು.